ಈಗೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಎದುರಿಗೆ ಹಾಜರಾಗಿ ಶರಣಾದಂಥ ಆರು ಜನ ನಕ್ಸಲರನ್ನ ಎನ್ I A ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಈ ಆರು ಜನ ನಕ್ಸಲರಿಗೆ ಈಗ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಎನ್ I A ವಿಶೇಷ ನ್ಯಾಯಾಲಯ ಈ ಆದೇಶ ನೀಡಿದೆ. ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಆಗುತ್ತೆ. ಈ ಎಲ್ಲ ನಕ್ಸಲರನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡ್ತಾರೆ. ಭಾರೀ ಭದ್ರತೆಯಲ್ಲಿ ಅವರನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಲಾಗುತ್ತೆ. ಜನವರಿ ಮೂವತ್ತರವರೆಗೆ ಈ ಆರು ಜನ ನಕ್ಸಲರಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಸರ್ಕಾರದ ಆಹ್ವಾನವನ್ನು ಒಪ್ಪಿ ಇವರೆಲ್ಲರೂ ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಎದುರಿಗೆ ಮುಖ್ಯವಾಹಿನಿಗೆ ಬಂದಿದ್ರು. ಅವರು ಮುಖ್ಯಮಂತ್ರಿಗಳ ಕಚೇರಿಯಿಂದ ಹೊರಗೆ ಬರ್ತಿದ್ದಂತೆ ನಕ್ಸಲ್ ನಿಗ್ರಹ ಪಡೆ ಅವರನ್ನ ಬಂಧಿಸಿತ್ತು. ಅವರನ್ನ ಇಂದು ಬೆಳಗ್ಗೆ ಮಡಿವಾಳದಲ್ಲಿ ಇರ್ತಕ್ಕಂಥ ತಾಂತ್ರಿಕ ಕೇಂದ್ರದಲ್ಲಿ ವಿಚಾರಣೆ ಮಾಡಲಾಯಿತು. ಈ ವಿಚಾರಣೆ ಸಂದರ್ಭದಲ್ಲಿ ಚಿಕ್ಕಮಗಳೂರು ಪೊಲೀಸರ ಜೊತೆಗೆ ನಕ್ಸಲ್ ನಿಗ್ರಹ ಪಡೆ ಹಾಗೂ ರಾಜ್ಯ ಗುಪ್ತದರ ಗುಪ್ತಚರ ಇಲಾಖೆ ಅಧಿಕಾರಿಗಳು ಸಹ ಇದ್ರು. ಅವರೆಲ್ಲರೂ ಸಹ ಈ ಬಂಧಿತ ನಕ್ಸಲರಿಂದ ಪ್ರಾಥಮಿಕ ಮಾಹಿತಿಯನ್ನ ಪಡೆದರು. ಮತ್ತೆ ಶರಣಾಗತಿ ಆದಮೇಲೆ ಅವರು ಸ್ವಯಂ ಹೇಳಿಕೆಯನ್ನು ಪಡಿಬೇಕಾಗತ್ತೆ. ಅದರಂತೆ ಈ ಎಲ್ಲ ನಕ್ಸಲರು, ಆರು ಜನ ನಕ್ಸಲರು ಭಾಗಿಯಾಗಿರ್ತಕ್ಕಂಥ ಅಪರಾಧ ಪ್ರಕರಣಗಳ ಮಾಹಿತಿಯನ್ನ, ಪ್ರಾಥಮಿಕ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಜೊತೆಗೆ ಅವರಿಂದ ಸ್ವಯಂ ಹೇಳಿಕೆಯನ್ನು ಸಹ ಪಡೆದುಕೊಂಡಿದ್ದಾರೆ. ಬಹುತೇಕ ಎಲ್ಲ ಪ್ರಕರಣಗಳು ಚಿಕ್ಕಮಗಳೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿವೆ. ಹಾಗಾಗಿ ಚಿಕ್ಕಮಗಳೂರು ಡಿವೈಎಸ್ಪಿ ಬಾಲಾಜಿ ಸಿಂಗ್ ಅವರ ನೇತೃತ್ವದಲ್ಲಿ ಈ ಇವರನ್ನ ಏನು ಮಡಿವಾಳದ ತಾಂತ್ರಿಕ ಕೇಂದ್ರದಲ್ಲಿ ಚಿಕ್ಕಮಗಳೂರು ಡಿವೈಎಸ್ಪಿ ಬಾಲಾಜಿ ಸಿಂಗ್ ಅವರ ನೇತೃತ್ವದಲ್ಲಿ ವಿಚಾರಣೆ ನಡೆಯಿತು. ಈಗ ಅವರಿಗೆ ಪ್ರಕರಣ ದಾಖಲಾಗಿದ್ದ ಹಿನ್ನೆಲೆಯಲ್ಲಿ ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರ್ಕೊಂಡೋಗಿ ವೈದ್ಯಕೀಯ ತಪಾಸಣೆ ಮಾಡಿ ಆಮೇಲೆ ಎನ್ I A ವಿಶೇಷ ನ್ಯಾಯಾಲಯಕ್ಕೆ ಪೊಲೀಸರು ಅವ್ರನ್ನ ಕರ್ಕೊಂಡು ಬಂದರು.
ಶರಣಾಗತಿಯಲ್ಲಿ ಕೆಲವೊಂದು ಕಂಡೀಷನ್ ಇರುತ್ತೆ. ಅವ್ರು ಏನು ಅಂತಂದರೆ ಮೊದಲು ಸ್ವಯಂ ಹೇಳಿಕೆ ಕೊಡಬೇಕು, ಮತ್ತು ನಕ್ಸಲ್ ಚಟುವಟಿಕೆಯ ಪೂರ್ಣ ಮಾಹಿತಿ ಕೊಡಬೇಕು. ಭೂಗತರಾಗಿ ಯಾರು ಉಳಿದಿದ್ದಾರೆ ಅಂದರೆ ತನಿಖೆ ಸಂದರ್ಭದಲ್ಲಿ ಏನೇನು ಮಾಹಿತಿಯನ್ನು ಕೇಳ್ತಾರೆ, ಇನ್ನೂ ಯಾರು ಭೂಗತರಾಗಿದ್ದಾರೆ ಆ ಎಲ್ಲ ಸದಸ್ಯರ ಹೆಸರನ್ನ ಬಹಿರಂಗಪಡಿಸಬೇಕು. ಆಮೇಲೆ ಈ ಸ್ವಇಚ್ಛಾ ಹೇಳಿಕೆ ಏನಿದೆ ಇದು ಕೇವಲ ಬರವಣಿಗೆ ಮಾತ್ರ ಅಲ್ಲ, ಇನ್ ಕ್ಯಾಮ ಇದು ಇನ್ ಕ್ಯಾಮರಾ ವಿಧಾನದಲ್ಲಾಗುತ್ತೆ. ಅಂದರೆ ಆ ನಕ್ಸಲರು ಮತ್ತು ತನಿಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾತ್ರ ಇರತಕ್ಕಂಥ ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್, ಆ ವಿಧಾನದಲ್ಲಿ ಆ ಸ್ವಇಚ್ಛಾ ಹೇಳಿಕೆ ದಾಖಲಾಗುತ್ತೆ. ನಂತರ ಶರಣಾಗತಿ ವರದಿಯನ್ನು ತಯಾರಿಸ್ತಾರೆ. ಅದನ್ನು ಜಿಲ್ಲಾ ಶರಣಾಗತಿ ಸಮಿತಿ ಮುಂದಿಡಬೇಕು. ಜಿಲ್ಲಾ ಶರಣಾಗತಿ ಸಮಿತಿ ಅಂತಂದರೆ ಚಿಕ್ಕಮಗಳೂರು, ಅಲ್ಲಿ ಮುಂದಿಡಬೇಕು. ಆಮೇಲೆ ರಾಜ್ಯ ಶರಣಾಗತಿ ಸಮಿತಿಗೆ ಆ ವರದಿಯನ್ನು ಅನುಮೋದನೆಗೆ ಕಳಿಸ್ಕೊಡ್ಬೇಕು. ಅನುಮತಿ ಸಿಕ್ಕ ಬಳಿಕ ಸರ್ಕಾರ ಏನು ಇವರಿಗೆ ಪ್ಯಾಕೇಜನ್ನು ಘೋಷಣೆ ಮಾಡಿದೆ ಆ ಸೌಲಭ್ಯವನ್ನು ಜಿಲ್ಲಾ ಸಮಿತಿ ಕೊಡುತ್ತೆ. ಅಂದರೆ ಜಿಲ್ಲಾಧಿಕಾರಿಗಳ ನೇತೃತ್ವದ ಸಮಿತಿ ಅವರಿಗೆ ಕೊಡುತ್ತೆ. ಈ ಎಲ್ಲ ಸದಸ್ಯರು ಶರಣಾದರು, ಹೊರಗೆ ಬಂದರು, ಮುಖ್ಯವಾಹಿನಿಗೆ ಸೇರಿದ್ರು ಅಂದ ತಕ್ಷಣ ತುಂಬ ರಿಲೀಫ್ ಆಗಿಬಿಡಲ್ಲ. ನಿಗ್ರಹ ಪಡೆ ಆಗಲಿ ಪೊಲೀಸ್ ಆಗಲಿ ಸುಮಾರು ಎರಡು ವರ್ಷಗಳ ಕಾಲ ಅವ್ರ ಮೇಲೆ ನಿಗಾ ಇಡಲಾಗುತ್ತೆ. ರಾಜ್ಯ ಆಂತರಿಕ ಭದ್ರತಾ ಪಡೆ, ಆ ಪಡೆಯ ಡಿ ವೈ ಎಸ್ ಪಿ ಅಧಿಕಾರಿಯೊಬ್ಬರು ಈ ಆರು ಮಂದಿಯ ಚಲನವಲನದ ಮೇಲೆ ನಿಗಾ ವಹಿಸಿರ್ತಾರೆ. ತಿಂಗಳಿಗೆ ಒಂದು ಸಾರಿ ಅಂತೆ ಅವರು ಸರ್ಕಾರಕ್ಕೆ ಈ ಆರು ಜನರ ಮೇಲೆ, ಅವರ ಚಟುವಟಿಕೆಯ ಮೇಲೆ ಏನೇನು ಮಾಡ್ತಾರೆ ಅಂತ ಸರ್ಕಾರಕ್ಕೆ ವರದಿಯನ್ನು ಕೊಡಬೇಕು. ಇಷ್ಟೆಲ್ಲ ಆಯಿತು, ಆರು ಜನ ನಕ್ಸಲರೇನೋ ಬಂದರು, ಕರ್ನಾಟಕ ರಾಜ್ಯ ನಕ್ಸಲ್ ಮುಕ್ತ ಅಂತ ಹೇಳ್ತಿದ್ದೀವಿ. ಆದರೆ ಒಬ್ಬ ನಕ್ಸಲ್ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಶೃಂಗೇರಿ ಮೂಲದ ರವೀಂದ್ರ ಅಂತ ಆತ ಈ ಆರು ಜನರ ಜೊತೆಗೂ ಸಹ ಇಲ್ಲ. ಮತ್ತೆ ಯಾರು ಅವರನ್ನ ಸಂಧಾನಕ್ಕೆ ಹೋದರು, ಶಾಂತಿಗಾಗಿ ನಾಗರಿಕ ಸಮಿತಿ ಆಗಿರ್ಬೋದು, ನಕ್ಸಲ್ ಪುನರ್ವಸತಿ ಸಮಿತಿ ಆಗಿರ್ಬೋದು, ಇವರ ಸಂಪರ್ಕಕ್ಕೂ ಬಂದಿಲ್ಲ. ಸಂಪರ್ಕಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈ ಆರು ಜನ ನಕ್ಸಲರ ಜೊತೆಗೂ ಸಹ ಈ ರವೀಂದ್ರ ಸಂಪರ್ಕದಲ್ಲಿಲ್ಲ. ಹಾಗಾಗಿ ಈ ರವೀಂದ್ರನನ್ನ ಸಂಪರ್ಕ ಮಾಡಲಿಕ್ಕೆ ಇನ್ನೂ ಸಹ ನಕ್ಸಲ್ ಪುನರ್ವಸತಿ ಸಮಿತಿ ಪ್ರಯತ್ನ ಮಾಡ್ತಾ ಇದೆ, ಶಾಂತಿಗಾಗಿ ನಾಗರಿಕ ಸಮಿತಿಯು ಸಹ ಪ್ರಯತ್ನ ಮಾಡ್ತಾ ಇದೆ. ಆದಷ್ಟು ಬೇಗ ಅವನ ಸಂಪರ್ಕವನ್ನು ಸಾಧಿಸಿ ಅವನನ್ನು ಸಹ ಶರಣಾಗುವಂತೆ, ಮುಖ್ಯವಾಹಿನಿಗೆ ಬರುವಂತೆ ಮನವೊಲಿಸುವ ಪ್ರಯತ್ನ ನಡೀತಾ ಇದೆ.